ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕೃಷಿ ಲೋಕದ ಒಂದು ತುಂಬಾನೇ ಕುತೂಹಲಕಾರಿ ವಿಷಯದ ಬಗ್ಗೆ ಮಾತಾಡೋಣ. ಸಾವಿರಾರು ವರ್ಷಗಳಿಂದ ರೈತರ ಮಿತ್ರ ಅಂತಾನೆ ಕರ್ಸ್ಕೊಂಡಿರೋ ಎರೆಹುಳಕ್ಕೆ ಈಗ ಒಬ್ಬ ಹೊಸ ಸ್ಪರ್ಧಿ ಬಂದಿದ್ದಾನೆ. ಹಾಗಾದ್ರೆ ಇದು ನಿಜವಾಗ್ಲೂ ಕೃಷಿಯಲ್ಲಿ ಒಂದು ಹೊಸ ಯುಗದ ಆರಂಭನ? ಬನ್ನಿ, ಇದರ ಬಗ್ಗೆ ಆಳವಾಗಿ ನೋಡೋಣ. ಪ್ರಶ್ನೆ ತುಂಬಾ ಸಿಂಪಲ್. ಎರೆಹುಳು ಗೊಬ್ಬರ ಇದಕ್ಕಿಂತ ಉತ್ತಮವಾದ ಗೊಬ್ಬರ ಇದ್ಯಾ? ಸಾವಯವ ಗೊಬ್ಬರಗಳಲ್ಲೇ ರಾಜ ಅಂತ ಕರ್ಸ್ಕೊಳ್ಳೋ ವರ್ಮಿಕಾಂಪೋಸ್ಟ್ಗೆ ಸವಾಲ್ ಹಾಕೋಕ್ ಬಂದಿರೋ ಆ ಹೊಸ ವಿಧಾನವಾದ್ರೂ ಯಾವುದು? ಇದೇ ನೋಡಿ ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ವಿಷಯ. ಸರಿ, ಈ ಹೊಸ ವಿಧಾನದ ಅವಶ್ಯಕತೆ ಯಾಕೆ ಬಂತು ಅಂತ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ನಾವು ಇವತ್ತು ರೈತರು ಮತ್ತು ನಮ್ಮ ನಗರಗಳು ಎದುರಿಸ್ತಿರೋ ಕೆಲವು ದೊಡ್ಡ ಸವಾಲುಗಳನ್ನ ನೋಡ್ಬೇಕು. ನೋಡಿ, ಸಮಸ್ಯೆ ಎರಡೂ ಕಡೆಯಿಂದಲೂ ಇದೆ. ಒಂದ್ ಕಡೆ ನಮ್ಮ ನಗರಗಳಲ್ಲಿ ಪ್ರತಿದಿನ ಟನ್ ಗಟ್ಲೆ ಹಸಿ ಕಸ ಉತ್ಪತ್ತಿಯಾಗತ್ತೆ. ಅದನ್ನ ಏನ್ ಮಾಡೋದು ಅನ್ನೋದೇ ಒಂದು ದೊಡ್ಡ ತಲೆನೋವು. ಇನ್ನೊಂದ್ ಕಡೆ ರೈತರಿಗೆ ಒಳ್ಳೆ ಸಾವಯವ ಗೊಬ್ಬರನೇ ಸಿಗ್ತಿಲ್ಲ. ಎರೆಹುಳು ಗೊಬ್ಬರ ಮಾಡೋಣ ಅಂದ್ರೆ ಅದಕ್ಕೆ ಕಮ್ಮಿ ಅಂದ್ರೂ ನಾಲ್ಕರಿಂದ ಆರು ತಿಂಗಳು ಬೇಕು. ಅದಕ್ಕೆ ಬೇಕಾದ ಸಗಣಿ ಅಂತ ವಸ್ತುಗಳು ಸಿಗೋದು ಕಷ್ಟ. ಇವತ್ತಿನ ಫಾಸ್ಟ್ ಜಮಾನದಲ್ಲಿ ರೈತರಲ್ಲಿ ಅಷ್ಟೊಂದು ಸಮಯ ಕಾಯೋಕಾಗತ್ತಾ? ಸರಿ, ಈಗ ನಮ್ಮ ಹಳೆಯ ನಂಬಿಕಸ್ಥ ಸ್ನೇಹಿತನಾದ ಎರೆಹುಳದ ಬಗ್ಗೆ ಸ್ವಲ್ಪ ಮಾತಾಡೋಣ. ಮಣ್ಣಿನ ಆರೋಗ್ಯ ಕಾಪಾಡೋದ್ರಲ್ಲಿ ಇದರ ಪಾತ್ರ ಎಂಥದ್ದು ಅಂತ ಎಲ್ರಿಗೂ ಗೊತ್ತೇ ಇದೆ. ಎರೆಹುಳುವಿನಿಂದಾಗೋ ಲಾಭಗಳು ಅಷ್ಟಿಷ್ಟಲ್ಲ. ಇದು ಪೋಷಕಾಂಶಗಳು ತುಂಬಿರೋ ವರ್ಮಿಕಂಪೋಸ್ಟ್ ಕೊಡುತ್ತೆ. ಮಣ್ಣನ್ನ ಹಗರ ಮಾಡಿ ಗಾಳಿ ಚೆನ್ನಾಗಿ ಆಡೋ ಹಾಗೆ ನೋಡ್ಕೊಳ್ಳುತ್ತೆ. ನೀರನ್ನ ಹಿಡಿದಿಟ್ಕೊಳ್ಳೋ ಶಕ್ತಿ ಕೂಡ ಜಾಸ್ತಿ ಮಾಡುತ್ತೆ. ಮುಖ್ಯವಾಗಿ ಗಿಡಗಳಿಗೆ ಬೇಕಾದ ಎನ್ಪಿಕೆ ಅಂದ್ರೆ ಸಾರಜನಕ, ರಂಜಕ ಮತ್ತು ಪೊಟ್ಯಾಷ್ನ ಸುಲಭವಾಗಿ ಸಿಗೋ ಹಾಗೆ ಮಾಡುತ್ತೆ. ಸಾವಯವ ಕೃಷಿಕರಿಗೆ ಇದೊಂದು ಕಡಿಮೆ ಖರ್ಚಿನ ವರದಾನ ಇದ್ದಾಗೆ. ಈಗ ಬರ್ತಿದೆ ನೋಡಿ ಅಸಲಿ ಆಟ, ಹೊಸ ಸ್ಪರ್ಧಿಯ ಎಂಟ್ರಿ. ಇದರ ಹೆಸರು ಬಂಗಾರದ ಹುಳು. ಇವತ್ತಿನ ಕೃಷಿ ಸವಾಲುಗಳಿಗೆ ಉತ್ತರವಾಗಿ ವಿಜ್ಞಾನಿಗಳು ಇದನ್ನ ಪರಿಚಯಿಸಿದ್ದಾರೆ. ಹಾಗಾದ್ರೆ ಏನಿದು ಬಂಗಾರದ ಹುಳು? ಹೆಸರ್ನಲ್ಲಿ ಹುಳು ಅಂತ ಇದ್ರೂ ಇದು ನಿಜವಾಗ್ಲೂ ಹುಳಾನೇ ಅಲ್ಲ. ಇದೊಂದು ಜೀರುಂಡೆ, ಅಂದ್ರೆ ಬೀಟಲ್ನ ಲಾರ್ವಾ ಅಥವಾ ಮರಿ. ವೈಜ್ಞಾನಿಕವಾಗಿ ಇದನ್ನ Mealworm ಅಂತ ಕರೀತಾರೆ. ಸಾವಯವ ತ್ಯಾಜ್ಯವನ್ನ ವಿಘಟನೆ ಮಾಡೋದ್ರಲ್ಲಿ ಇದು ಎತ್ತಿದ ಕೈ. ಇದರ ಜೀವನ ಚಕ್ರದಲ್ಲಿ ಒಟ್ಟು ನಾಲ್ಕು ಹಂತಗಳಿವೆ. ಮೊದಲು ಮೊಟ್ಟೆ, ಆಮೇಲೆ ಲಾರ್ವಾ, ನಾವು ಬಂಗಾರದ ಹುಳು ಅಂತ ಕರೆಯೋದು ಇದನ್ನೇ. ಆನಂತರ ಪ್ಯೂಪ ಹಂತ, ಕೊನೆಗೆ ಪೂರ್ತಿಯಾಗಿ ಬೆಳೆದ ಜೀರುಂಡಿಯಾಗಿ ಬದಲಾಗುತ್ತೆ. ಸರಿ, ಇದರ ಸೂಪರ್ ಪವರ್ಗಳಾದ್ರೂ ಏನು? ಯಾಕೆ ಇದರ ಬಗ್ಗೆ ಇಷ್ಟೊಂದು ಚರ್ಚೆ ನಡೀತಿದೆ? ನಾವು ಮಾತಾಡಿದ ಸವಾಲುಗಳಿಗೆ ಇದು ಹೇಗೆ ಪರಿಹಾರ ಕೊಡುತ್ತೆ ಅಂತ ನೋಡೋಣ ಬನ್ನಿ. ಕೀಟಶಾಸ್ತ್ರಜ್ಞ ಡಾಕ್ಟರ್ ರೇವಣ್ಣ ಅವರು ಇದನ್ನ ಬಕಾಸುರನಿಗೆ ಹೋಲಿಸ್ತಾರೆ. ಯಾಕಂದ್ರೆ ಇದರ ಹಸಿವು ಆ ಮಟ್ಟದ್ದು. ಯೋಚನೆ ಮಾಡಿ, ಕೇವಲ ಒಂದು ಕೆಜಿ ಲಾರ್ವಾಗಳು ಪ್ರತಿದಿನ ಸುಮಾರು ಹತ್ತು ಕೆಜಿ ಹಸಿಕಸವನ್ನ ತಿಂದು ಖಾಲಿ ಮಾಡಬಲ್ಲವು. ಅಬ್ಬಬ್ಬಾ!
ಇದರ ಅತಿದೊಡ್ಡ ಸೂಪರ್ ಪವರ್ ಅಂದ್ರೆ ಅದರ ವೇಗ. ಎರೆಹುಳು ಗೊಬ್ಬರ ತಯಾರಾಗೋಕೆ ನಾಲ್ಕೈದು ತಿಂಗಳು ಬೇಕು ಅಲ್ವಾ? ಆದ್ರೆ ಈ ಬಂಗಾರದ ಹುಳು ಕೇವಲ ಹದಿನೈದೇ ದಿನಗಳಲ್ಲಿ ಹಸಿ ಕಸವನ್ನ ಗೊಬ್ಬರವಾಗಿ ಪರಿವರ್ತಿಸ್ಬಿಡುತ್ತೆ. ಇದು ನಿಜಕ್ಕೂ ಒಂದು ಗೇಮ್ ಚೇಂಜರ್. ಇದರ ಶಕ್ತಿ ಎಷ್ಟಿದೆ ಅನ್ನೋದಕ್ಕೆ ಇಲ್ಲೊಂದು ಲೈವ್ ಉದಾಹರಣೆ ಇದೆ. ಉಡುಪಿಯ ಹಣಸೆ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿದಿನ ಒಂದು ಟನ್ ಅಂದ್ರೆ ಸಾವಿರ ಕೆಜಿ ಹಸಿ ಕಸವನ್ನ ಇದೇ ಹುಳುಗಳನ್ನ ಬಳಸಿ ಸಂಸ್ಕರಣೆ ಮಾಡ್ಲಾಗ್ತಿದೆ. ಇಲ್ಲಿದೆ ನೋಡಿ ಒಂದೊಂದು ಅಚ್ಚರಿಯ ವಿಷಯ. ಇದು ಬರೀ ಗೊಬ್ಬರವನ್ನಷ್ಟೇ ಕೊಡಲ್ಲ, ಗೊಬ್ಬರ ತಯಾರಾದ್ಮೇಲೆ ಉಳಿಯೋ ಈ ಲಾರ್ವಾಗಳಲ್ಲಿ ಶೇಕಡ ಅರವತ್ತರಷ್ಟು ಪ್ರೋಟೀನ್ ಇರುತ್ತೆ. ಅಂದ್ರೆ ಒಂದು ಕಡೆ ಕಸದಿಂದ ಗೊಬ್ಬರ ರೆಡಿಯಾಗುತ್ತೆ, ಇನ್ನೊಂದು ಕಡೆ ಕೋಳಿ ಮತ್ತು ಮೀನು ಸಾಕಾಣಿಕೆಗೆ ಬೇಕಾದ ಒಂದು ಅತ್ಯುತ್ತಮ ಪೌಷ್ಟಿಕ ಆಹಾರ ಕೂಡ ಸಿಗುತ್ತೆ. ಡಬಲ್ ಧಮಾಕ ಅಲ್ವಾ? ಸರಿ, ಈಗ ಈ ಎರಡೂ ಜೀವಿಗಳನ್ನ ನೇರವಾಗಿ ಹೋಲಿಕೆ ಮಾಡಿ ನೋಡೇ ಬಿಡೋಣ. ಯಾರಲ್ಲಿ ಏನು ಪ್ಲಸ್ ಇದೆ, ಏನು ಮೈನಸ್ ಇದೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಈ ಟೇಬಲ್ಲನ್ನ ಒಮ್ಮೆ ಗಮನಿಸಿ. ಬಂಗಾರದ ಹುಳು ಒಂದು ಕೀಟದ ಲಾರ್ವಾ, ಎರೆಹುಳು ಒಂದು ನೆಲವಾಸಿ ಹುಳು. ಬಂಗಾರದ ಹುಳುವಿನ ಮುಖ್ಯ ಉಪಯೋಗವೇ ಪ್ರೋಟೀನ್ಯುಕ್ತ ಫೀಡ್ ಉತ್ಪಾದನೆ. ಎರೆಹುಳುವಿನದ್ದು ಕ್ಲಾಸಿಕ್ ಆಗಿ ವರ್ಮಿಕಾಂಪೋಸ್ಟ್. ಮಣ್ಣಿನ ಆರೋಗ್ಯ ಸುಧಾರಿಸೋದ್ರಲ್ಲಿ ಎರೆಹುಳು ನೇರವಾಗಿ ಮತ್ತು ಹೆಚ್ಚು ಪರಿಣಾಮಕಾರಿ. ರೈತರಿಗೆ ಬಂಗಾರದ ಹುಳುವಿನಿಂದ ಪ್ರಾಣಿಗಳ ಆಹಾರದ ಮೂಲಕ ಹೊಸ ಆದಾಯ ಬಂದ್ರೆ, ಎರೆಹುಳುವಿನಿಂದ ಕಡಿಮೆ ಖರ್ಚಲ್ಲಿ ಒಳ್ಳೆ ಗೊಬ್ಬರ ಸಿಗುತ್ತೆ. ಹಾಗಾದ್ರೆ ಇವೆರಡರ ನಡುವಿನ ಮುಖ್ಯ ವ್ಯತ್ಯಾಸ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ಬಂಗಾರದ ಹುಳು ತ್ಯಾಜ್ಯವನ್ನ ಎರಡು ಉತ್ಪನ್ನಗಳಾಗಿ ಪರಿವರ್ತಿಸುತ್ತೆ. ಒಂದು ಹೈ ಪ್ರೋಟೀನ್ ಲಾರ್ವಾ, ಎರಡು ಅದರ ಹಿಕ್ಕೆ ಅಂದ್ರೆ ಗೊಬ್ಬರ. ಅದೇ ಎರೆಹುಳು ತ್ಯಾಜ್ಯವನ್ನ ನೇರವಾಗಿ ಒಂದೇ ಒಂದು ಆದ್ರೆ ಅತ್ಯುತ್ತಮ ಗುಣಮಟ್ಟದ ಮಣ್ಣಿನ ಸುಧಾರಕ ಅಂದ್ರೆ ವರ್ಮಿಕಾಂಪೋಸ್ಟ್ ಆಗಿ ಪರಿವರ್ತಿಸುತ್ತೆ. ಇಷ್ಟೆಲ್ಲ ಮಾಹಿತಿ ಕೇಳಿದ ಮೇಲೆ ಮುಂದಿನ ಪ್ರಶ್ನೆ, ಹಾಗಾದ್ರೆ ಯಾವುದನ್ನ ಆಯ್ಕೆ ಮಾಡ್ಕೊಳ್ಬೇಕು? ಉತ್ತರ ನಮ್ಮ ಗುರಿ ಏನು ಅನ್ನೋದರ ಮೇಲೆ ನಿಂತಿದೆ. ಒಂದು ವೇಳೆ ನಮ್ಮ ಗುರಿ ಅಡಿಕೆ, ತೆಂಗು, ತರಕಾರಿಗಳಂತಹ ಬೆಳೆಗಳನ್ನ ಬೆಳೆಯೋದು, ಮಣ್ಣಿನ ಆರೋಗ್ಯವನ್ನ ದೀರ್ಘಕಾಲ ಕಾಪಾಡಿಕೊಳ್ಳೋದು ಆಗಿದ್ರೆ, ಆಗ ನಮ್ಮ ಆಯ್ಕೆ ನಿಸ್ಸಂದೇಹವಾಗಿ ಎರೆಹುಳು ಆಗಿರಬೇಕು. ಯಾಕಂದ್ರೆ ಅದರ ವರ್ಮಿಕಾಂಪೋಸ್ಟ್ ಮಣ್ಣಿಗೆ ಜೀವ ಕೊಡುತ್ತೆ. ಆದ್ರೆ ನಮ್ಮ ಗುರಿ ವೇಸ್ಟಿನ ಬೇಗ ಬೇಗ ಮ್ಯಾನೇಜ್ ಮಾಡ್ಬೇಕು, ಜೊತೆಗೆ ಕೋಳಿ ಅಥವಾ ಮೀನು ಸಾಕಾಣಿಕೆಗೆ ಒಂದು ಒಳ್ಳೆ ಆಹಾರವನ್ನ ತಯಾರು ಮಾಡ್ಕೊಂಡು ಸೈಡ್ ಇನ್ಕಮ್ ಮಾಡ್ಬೇಕು ಅಂತಿದ್ರೆ, ಆಗ ಬಂಗಾರದ ಹುಳುನೇ ಬೆಸ್ಟ್ ಆಯ್ಕೆ. ಕೊನೆಯದಾಗಿ ಒಂದು ಪ್ರಶ್ನೆ. ಹಾಗಾದ್ರೆ ಈ ಬಂಗಾರದ ಹುಳು ಅನ್ನೋದು ಸುಸ್ಥಿರ ಕೃಷಿಯ ಭವಿಷ್ಯನಾ? ತ್ಯಾಜ್ಯ ನಿರ್ವಹಣೆ ಮತ್ತು ಆಹಾರ ಉತ್ಪಾದನೆ ಎರಡನ್ನೂ ಒಟ್ಟಿಗೆ ಸೇರ್ಸಿ ಇದು ಕೃಷಿಗೆ ಒಂದು ಹೊಸ ದಿಕ್ಕನ್ನೇ ತೋರಿಸ್ಬಹುದಾ? ಇದರ ಬಗ್ಗೆ ನೀವೇನ್ ಯೋಚನೆ ಮಾಡ್ತೀರಾ?